ಸಾಯವಿದ್ಯಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಗ ಸಾಯಬೇಕು ಯಾಗ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕಥೆಗಳು ಹೇಳ್ತಾರೆ ಹದಿರಥ ದಶರಥ ಮಹಾನ ವರ್ಷ ಆರುನೂರು ವರ್ಷ ಇದ್ದರು ಅವರು ಉತ್ತರ ಸಾವಿರ ವರ್ಷ ಇದ್ದರೂ ಉತ್ತರ ಅದಿ ಚಂದ್ರ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕಾಗ್ತಾಯಿಲ್ಲ ಯಾವುದಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕ ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯಸ್ಸು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇಧಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನು ಏನು ಮಾಡ್ತೀರಾ ಕಣಸು ಚಿವಿಗೆ ಇಟ್ಕೊಳ್ತಾನೆ ಹೆಣ್ಮಕ್ಕಳು ತುರುಬಿಟ್ಕೊಳ್ತಾಳೆ ನಾವೇನಂತೀವಿ ಕಿವಿಗೆ ಹೂ ಬಿಟ್ಟ ನಿಮಗು ಅಂತೀವಿ ಕಿವಿಗೆ ಹೂ ಮುಡ್ಕೊಂಬಂದು ತಮಾಷೆ ಮಾಡ್ತೀವಿ ಕಿವಿಗೆ ಯಾರಾದರೂ ಹೂವು ಬಿಟ್ಕೊಂಡು ಹೋದರೆ ಅವನು ದಡ್ಡ ಅವ್ನಿಗೆ ಏನು ಗೊತ್ತಿಲ್ಲ ನೋಡಿ ಮುಡ್ಕೊಂಬಂದನು ಕಿವಿ ಹೂವು ಅವನ ದಡ್ಡಲ್ಲ ಹೇಳೋರು ದಡ್ಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆ ಕೂಡ ದೊಡ್ಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದದಿಂದ ಬಂದದೆ ನಾವು ದರ್ತ ದೇವರು ಧರ್ಮ ಅಂತ ನಂಬಿಸಿಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿಟ್ಕಂತರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ದರಗಳಿಗೆ ಬಿದಿಲಿ ಬದಲಿಗೆ ಹೋಗ್ತೋದು ಮೆದುಳಿಗೆ ಹೋದರೆ ಮೆದುಳಿನ ಮೆಮರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತ ದರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಂಡ್ರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಕಣ್ಣುಗಳನ್ನು ತಿಂದು ನೀವು ಬಾಡ್ರಪ್ಪ ಅಂದರು ನಾವಿವತ್ತೇನಂತೀವಿ ಟೀಕೆ ಇದ್ದೀವಿ ಹೆಣ್ಣು ಮಗಳು ಹೂವನ್ನು ತುರುಗಿ ಕುಡಿತಾಳೆ ಹೂವನ್ನು ತುರಿದು ಕುಡಿತಾಳೆ ಅಲ್ಲಿ ಬರುವಂಥ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತ ಆಗ್ತದೆ ನಾವಿಗಳಲ್ಲಿ ಬರ್ತದೆ ಶೆಫ್ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇರ್ತದೆ ಆ ಚಕ್ರದ ಮೇಲೆ ಆ ರಸ ಪ್ರಭಾವ ಬೀರ್ತದೆ ಆ ವಾಸನೆ ಪ್ರಭಾವ ಬೀರ್ತದೆ ಶಾಂತಿ ಬರುತ್ತೆ ಹಾಗೆಯೇ ಜೀವನದಲ್ಲಿ ಧರರಾಣಿಗಳು ಶುಭ್ರ ಆಗ್ತವೆ ಎಲ್ಲರೂ ಒಬ್ಬಳು ದೂರವಾಗ್ತವೆ ಇಲ್ಲಿಂದಲೇ ಮೆದುಳಿಗೆ ಬರೋದು ಮೆದುಳಿಂದಲೇ ಕೆಳಗೆ ರಕ್ತ ಹೋಗೋದು ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು ಇವತ್ತು ಹೂವು ಮುಡಿಯೋರೇ ಇಲ್ಲ ಹೂ ಮುಡಿಯೋದು ಅಂತ ಕಾಲ ಬಂದಿದೆ ಹಾಗಾಗಿ ನಮ್ಮ ಹಿರಿಯರ ಕಲ್ಪನೆ ಚಿಂತನೆ ಮನುಕುಲಕ್ಕೆ ಉದ್ಧಾರವಾಗ್ತಕ್ಕಂಥ ಹೊರತು ಕೆಟ್ಟದಾಗ್ತಕ್ಕಂಥಲ್ಲ ಅವೆಲ್ಲ ದೂರ ಆಗ್ತಾ ಇದೆ ನಮಗೆಲ್ಲ ಒಳ್ಳೆ ಹಾಸ್ಪಿಟ್ಲ್ ಬೇಕು ಫೈವ್ ಸ್ಟಾರ್ ಹಾಸ್ಪಿಟ್ಲಿ ಬೇಕು ದುಡಿತೀರಾ ದುಡಿತೀರ ದುಡಿತೀರಾ ಭಾಳ ದುಡಿತೀರ ಗಳಿಸ್ತೀರಾ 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 ಕೊನೆಗೆ ಎಲ್ಲಿ ಕೊಡ್ತೀರಾ ಡಾಕ್ಟ್ರಿಗೆ ಕೊಡ್ತೀರಾ ದುಡ್ದುದೇ ಆತ್ಗೆ ರಾತ್ರಿ ದುಡಿದ್ರಿ ಬಹಳಷ್ಟು ದುಡಿದ್ರಿ ಸಂಪಾದನೆ ಮಾಡಿದ್ರಿ ಆಮೇಲೆ ಕೊನೆ ಡಾಕ್ಟ್ರಿಗೆ ಕಟ್ತೀರಾ ಅದಕ್ಕೆ ದುಡಿಮೆಯನ್ನ ಯಾಕೆ ದುಡಿಬೇಕು ಯಾಕೆ ಬದುಕಬೇಕು ಈ ಪ್ರಕೃತಿ ಕೊಡತಕ್ಕಂಥ ಗಿಡ ಮೂಲಿಕೆಗಳು ಉಪಯೋಗ ಮಾಡಿ ದೀರ್ಘಾಯುಷ್ಯವಾಗಿರಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಶ್ವತ್ ಮರ ಅಂತಾರೆ ಅರಳಿ ಮರ ಅರಳಿ ಮರ ಸುತ್ತಿರ್ತಾರೆ ದೇವ್ರ ಅಂತ ನಾವು ಯಾಕೆ ನೀವು ನಂಬಲಿ ಇಂತ ದೇವರು ಇದಪ್ಪ ಅಲ್ಲ ಸುತ್ತೀ ಮಕ್ಕಳೆಂದರಿ ಮಕ್ಕಳಾಗ್ತವೆ ತಲೆ ಒಳ್ಳೆಯದಾಗ್ತದೆ ಅಲ್ಲೇ ಕೂತ್ಕೊಂಡ್ರೆ ನಾಗನ ಕಟ್ಟೆ ಇದೆ ಅದು ಒಂದು ಚಿಂತನೆ ಆದರೆ ಅಶ್ವತ್ಥರ ಯಾಕೆ ಅದು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೂ ಸಹಿತ ಆಮ್ಲಜನಕವನ್ನು ಕೊಡ್ತಾರೆ ಪಂಚತಾರ ವೃಕ್ಷಗಳು ಅಂತ ಈ ಪಂಚತಾರ ವೃಕ್ಷಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಮ್ಲಜನಕವನ್ನು ಕೊಡ್ತವೆ ಯಾವುವು ಅಶ್ವಥ ಆಲ ಬೇವು ಬಿಲ್ಲು ಪತ್ರೆ ಅಶೋಕಟ್ರಿ ಇರ್ತಾರೆ ರಸ್ತೆಯಲ್ಲಿ ಹಾಕಿದ್ದಾರೆ ಉದ್ದಕ್ಕೆ ರಾಜರು ಹಾಕ್ತಾ ಇದ್ರು ಈಗೆಲ್ಲ ಕಡಿಸ್ತಾ ಇದ್ವಿ ನಾವು ಸಾಲವರೆಗೂ ಅಂತ ನಾವು ಚರಿತ್ರೆ ಹೋದರೆ ಅಶೋಕ ಚಕ್ರವರ್ತಿ ಸಾಲವರ ಒಂದು ನಡೆಸಿದ ಯಾತಕ್ಕೆ ನಡೆಸಿದ ಅವ ಬಸ್ ಇರಲ್ಲ ಕಾರ ಇರಲ್ಲ ಗಾಡಿ ಇರಲ್ಲ ನಡ್ಕೊಂಡು ಹೋಗ್ತಾ ಇರೋದು ನೆಲ್ಲಾಗಲಿ ಅಂತ ನೆಲ್ಲಾಗೋದು ಒಂದು ಅಲ್ಲಿ ಬರುವಂಥ ಗಾಳಿ ಆಲ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಕ್ಸಿಜನ್ ಕೊಡ್ತಾನೆ ಅದು ಒಳಗೆ ಗುಟ್ಟದು ಸಾಯವಿದ್ದಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಕೆ ಸಾಯಬೇಕು ಯಾಕೆ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತಿರಥ ದಶರಥ ಮಹಾರು ವರ್ಷ ಆರುನೂರು ವರ್ಷ ಇದ್ದರು ಅವರು ಉತ್ತರ ಸಾವಿರ ವರ್ಷ ಇದ್ದರೂ ಹೋಗ್ತಾರೆ ಅಷ್ಟರಲ್ಲ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಆಗ್ತಾಯಿಲ್ಲ ಯಾವುದಕ್ಕೆ ಆಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಹ ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯುಷನ್ನು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇಧಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನೇನು ಮಾಡ್ತೀರ ಕಣಸು ಚಿವಿಗೆ ಇಟ್ಕೊಳ್ತಾನೆ ಹೆಣ್ಮಕ್ಕಳು ತುರುಬಿಟ್ಕೊಳ್ತಾಳೆ ನಾವೇನಂತೀವಿ ಕಿವಿಗೆ ಹೂ ಬಿಟ್ಟ ನಿಮನು ಅಂತೀವಿ ಕಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ ಕಿವಿಗೆ ಯಾರಾದ್ರೂ ಹೂ ಬಿಟ್ಕೊಂಡು ಹೋದರೆ ಅವನು ದಡ್ಡ ಅವನಿಗೆ ಏನು ಗೊತ್ತಿಲ್ಲ ನೋಡಿ ಮುಡ್ಕೊಂಬಂದನ್ ಕಿವಿ ಹೂವು ಅವನು ಅಲ್ಲ ಹೇಳೋರು ದಡ್ಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆ ಕೂಡ ದೊಡ್ಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದಿಂದ ಬಂದದೆ ನಾವು ದರ್ತ ದೇವರು ಧರ್ಮ ಅಂತ ನಂಬಿಸಿಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿ ಇಟ್ಕೊತರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ದರಗಳಿಗೆ ಬಿದಿಳಿ ಮೆದಿಗೆ ಹೋಗ್ತಾ ಇರೋದು ಮೆದುಳಿಗೆ ಹೋದರೆ ಮೆದುಳಿನ ಮೆಮೊರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತ ನರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಂಡ್ರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಕಣ್ಣುಗಳನ್ನು ತಿಂದು ನೀವು ಬಾಡ್ರಪ್ಪ ಆದರೂ ನಾವಿವತ್ತೇನಂತೀವಿ ಟೀಕೆ ಇದ್ದೀವಿ ಹೆಣ್ಣು ಮಗಳು ಹೂವನ್ನು ತುರಿ ಕುಡಿತಾಳೆ ಹೂವನ್ನು ತುರಿ ಕುಡಿತಾಳೆ ಅಲ್ಲಿ ಬರುವಂಥ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತ ಆಗ್ತದೆ ನಾವಿಗಳಲ್ಲಿ ಬರ್ತದೆ ಷಟ್ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇರ್ತದೆ ಆ ಚಕ್ರದ ಮೇಲೆ ಆ ರಸ ಪ್ರಭಾವ ಬೀರ್ತದೆ ಆ ವಾಸನೆ ಪ್ರಭಾವ ಬೀರ್ತದೆ ಶಾಂತಿ ಬರುತ್ತೆ ಹಾಗೆಯೇ ಜೀವನದಲ್ಲಿ ನರಾಣಿಗಳು ಶುಭ್ರ ಆಗ್ತವೆ ಎಲ್ಲರೂ ಒಬ್ಬಳು ದೂರವಾಗ್ತವೆ ಇಲ್ಲಿಂದಲೇ ಮೆದುಳಿಗೆ ಬರೋದು ಮೆದುಳಿಂದಲೇ ಕೆಳಗೆ ರಕ್ತ ಹೋಗೋದು ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು ಇವತ್ತು ಹೂ ಮುಡಿಯೋರೇ ಇಲ್ಲ ಹೂ ಮುಡಿಯೋದು ಅಂತ ಕಾಲ ಬಂದಿದೆ ಹಾಗಾಗಿ ನಮ್ಮ ಹಿರಿಯರ ಕಲ್ಪನೆ ಚಿಂತನೆ ಮನುಕುಲಕ್ಕೆ ಉದ್ಧಾರವಾಗ್ತಕ್ಕಂಥ ಹೊರತು ಕೆಡದಾಗ್ತಕ್ಕಂಥಲ್ಲ ಅವೆಲ್ಲ ದೂರ ಆಗ್ತಾ ಇದೆ ನಮಗೆಲ್ಲ ಒಳ್ಳೆ ಹಾಸ್ಪಿಟ್ಲೆ ಬೇಕು ಫೈವ್ ಸ್ಟಾರ್ ಹಾಸ್ಪಿಟ್ಲೆ ಬೇಕು ದುಡಿತೀರಾ ದುಡಿತೀರ ದುಡಿತೀರಾ ಭಾಳ ದುಡಿತೀರಾ ಗಳಿಸ್ತೀರಾ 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 ಕೊನೆಗೆ ಎಲ್ಲಿ ಕೊಡ್ತೀರಾ ಡಾಕ್ಟ್ರಿಗೆ ಕೊಡ್ತೀರ ದುಡಿದುದೇಗೆ ಹಗಲೋ ರಾತ್ರಿ ದುಡಿದ್ರಿ ಬಹಳಷ್ಟು ದುಡಿದ್ರಿ ಸಂಪಾದನೆ ಮಾಡಿರಿ ಆಮೇಲೆ ಬರೀ ಡಾಕ್ಟ್ರಿಗೆ ಕಟ್ತೀರಾ ಅದಕ್ಕೆ ದುಡಿಮೆಯನ್ನು ಯಾಕೆ ದುಡಿಬೇಕು ಯಾಕೆ ಬದುಕಬೇಕು ಈ ಪ್ರಕೃತಿ ಕೊಡ್ತಕ್ಕಂಥ ಗಿಡ ಮೂಲಿಕೆಗಳು ಉಪಯೋಗ ಮಾಡಿ ದೀರ್ಘಾಯುಷ್ಯವಾಗಿರಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಶ್ವತ್ ಮರ ಅಂತಾರೆ ಅರಳಿ ಮರ ಅರಳಿ ಮರ ಸುತ್ತು ಅಂತಾರೆ ಅಂತೀವಿ ನಾವು ಯಾಕೆ ನೀವು ನಂಬಲಿ ಇಂತ ದೇವ್ರ ಇದಪ್ಪ ನಾನು ಸುತ್ತೀ ಮಕ್ಕಳೆಂದ್ರೆ ಮಕ್ಕಳಾಗ್ತವೆ ಆಗ್ತವೆ ತಲೆ ಕೆಟ್ಟರಿಗೆ ಒಳ್ಳೆಯದಾಗ್ತದೆ ಅಲ್ಲೇ ಕೂತ್ಕೊಂಡ್ರೆ ನಾಗನ ಕಟ್ಟೆ ಇದೆ ಅದು ಒಂದು ಚಿಂತನೆ ಆದರೆ ಅಶ್ವತ್ಥರ ಯಾಕೆ ಅದು ದಿನದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿಯೂ ಸಹಿತ ಆಮ್ಲಜನಕವನ್ನು ಕೊಡ್ತಾರೆ ಪಂಚತಾರ ವೃಕ್ಷಗಳು ಅಂತ ಈ ಪಂಚತಾರ ವೃಕ್ಷಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆಮ್ಲಜನಕವನ್ನು ಕೊಡ್ತವೆ ಯಾವುವು ಅಶ್ವಥ ಆಲ ಬೇವು ಬಿಲ್ಲು ಪತ್ರೆ ಅಶೋಕಟ್ರಿ ಅಂತಿರ್ತಾರೆ ಅವಲ್ಲ ಪ್ರಸ್ತೀನ ಹಾಕಿದ್ದಾರೆ ಉದ್ದಕ್ಕೆ ರಾಜರಾಗ್ತಾ ಇದ್ರು ಈಗೆಲ್ಲ ಕಡಿಸ್ತಾ ಇದ್ವಿ ನಾವು ಸಾಲವರೆಗೂ ಅಂತ ನಾವು ಚರಿತ್ರೆ ಹೋದರೆ ಅಶೋಕ ಚಕ್ರವರ್ತಿ ಸಾಲ ಬರೋದು ನಡೆಸಿದ ಯಾತಕ್ಕೆ ನಡೆಸಿದ ಅವ ಬಸ್ಸಿರಲ್ಲ ಕಾರ ಗಾಡಿ ಇರಲಿಲ್ಲ ನಡ್ಕೊಂಡು ಹೋಗ್ತಾ ಇರೋದು ನೆಳ್ಳಾಗಲಿ ಅಂತ ಒಂದು ಅಲ್ಲಿ ಬರುವಂಥ ಗಾಳಿ ಆನ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಕ್ಸಿಜನ್ ಕೊಡ್ತಾನೆ ಅದು ಒಳಗೆ ಗುಟ್ಟದು